ಹಾಯ್, ಹಲೋ, ನಮಸ್ಕಾರ. ಬ್ಯೂಟಿಫುಲ್ ಅಡುಗೆ ಮನೆಗೆ ಸುಸ್ವಾಗತ. ಕೇಳಿ ಕೇಳಿ ಇಲ್ಲಿ ಗರ್ಭಿಣಿಯರು ಈ ಹಣ್ಣನ್ನು ತಿನ್ನಲೇಬೇಡಿ ಅನ್ನೋ ಟೈಟಲ್ ನೋಡಿಬಿಟ್ಟು ಬಂದಿರ್ತೀರಾ ಈ ಚಾನಲ್ ನೋಡೋದಕ್ಕೆ ಅಂತ ನನಗೂ ಗೊತ್ತು. ಹಾಗಾದರೆ ಏನು ಹಣ್ಣು ಅಂತ ಕ್ಯೂರಿಯಾಸಿಟಿ ಅಂತೂ ಇದ್ದೇ ಇರುತ್ತೆ ಅಂತ ಗೊತ್ತು. ವಿಡಿಯೋನ ಪೂರ್ತಿ ನೋಡಿ, ಈ ಹಣ್ಣು ಯಾವುದು ಅಂತ ನಾನೇ ನಿಮಗೆ ತಿಳಿಸ್ಕೊಡ್ತೀನಿ. ನೆನಪಿರಲಿ, ಈ ಹಣ್ಣಿನಿಂದ ಯಾವುದೇ recipe ಆಗಿರ್ಬೋದು ಅಥವಾ ಸುಮ್ಮನೆ ಹಣ್ಣನ್ನೇ ಆದರೂ ಕೂಡ ಯಾವ ಕಾರಣಕ್ಕೂ ಗರ್ಭಿಣಿಯರು ಇದನ್ನು ತಿನ್ನಲೇಬಾರ್ದು. ಹಾಗಾದರೆ ಯಾವ recipe, ಯಾವ ಹಣ್ಣು, ಹೇಗೆ ಮಾಡೋದು, ಯಾಕೆ ತಿನ್ನಬಾರ್ದು ಪ್ರತಿಯೊಂದನ್ನು ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಇದೇ ಥರದ ಯೂಸ್ಫುಲ್ ಎಷ್ಟೊಂದು ವಿಷಯಗಳು ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ತಿಳಿಯುತ್ತೆ. ಹಾಗಾದರೆ ಈ recipe ನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಸುಮಾರು ಒಂದು 4 ಕಪ್ ಆಗುವಷ್ಟು ಈ ಹಣ್ಣಿನ ಪೀಸ್ಗಳನ್ನು ತೊಗೊಂಡಿದ್ದೀನಿ. ಈ ಹಣ್ಣಿನ ಸಿಪ್ಪೆಯನ್ನು ತೆಗೆದು ಇದರಲ್ಲಿರುವಂಥ ಬೀಜನ ಕೂಡ ತೆಗೆದು ಅರೆ ಬರೆ ಹಣ್ಣಾಗಿರುವಂಥ ಹಣ್ಣನ್ನು ಇಲ್ಲಿ ತೊಗೊಂಡಿದ್ದೀನಿ. ನೀವು ಪೂರ್ತಿ ಹಣ್ಣಾಗಿರೋದು ತೊಗೊಂಡ್ರೆ ಅಷ್ಟು ಚೆನ್ನಾಗಾಗಲ್ಲ ಈ recipe. ಸ್ವಲ್ಪ ಅರ್ಧಂಬರ್ಧ ಈ ಥರ ಹಣ್ಣಾಗಿರೋ ಹಣ್ಣನ್ನು ತೊಗೊಂಡ್ರೆ ಬೆಸ್ಟ್ ಈ recipe ಗೆ. ಈಗ ಇದನ್ನು ಕ್ಲೀನಾಗಿ ಒಂದೆರಡು ಸಲ ವಾಶ್ ಮಾಡ್ಕೊಳ್ಳಿ. ಇದರಲ್ಲಿರುವಂಥ ಸೊನೆ ಹೋದರೆ ತುಂಬಾ ಬೆಸ್ಟ್. ಹಾಗಾಗಿ ಚೆನ್ನಾಗಿ 2 ಸಲ ವಾಶ್ ಮಾಡಿದ ನಂತರ ಇದನ್ನು ಬೇಯೋದಕ್ಕೆ ಇಟ್ಕೊಳ್ಳೋಣ. ಸ್ವಲ್ಪ ಒಂದು 75% ಬಂದರೆ ಸಾಕು, ತುಂಬ ಬೇಯಿಸ್ಕೊಳ್ಳೋದು ಬೇಡ, ಒಂದು 75% ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ.
ನೋಡಿ, ನಾನು ಇದನ್ನು ಕುದಿಸೋಕೆ.
ಇಟ್ಟಿದ್ದೀನಿ. ಈ ಥರ ಚೆನ್ನಾಗಿ ಕುದಿಬೇಕು. ಈಗ ಆಲ್ರೆಡಿ ಇದು 75% ಬೆಂದಿದೆ ಕೂಡ. ಈಗ ಇದನ್ನು ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಹಾಕ್ಕೊಂಡ್ರೆ ಸಾಕು, ಯಾಕಂದರೆ ಇದನ್ನು ನೀರನ್ನು ನಾವೀಗ ರಿಮೂವ್ ಮಾಡ್ತೀವಿ. ಹಾಗಾಗಿ ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಂಡು ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ಇದನ್ನು ಪೂರ್ತಿಯಾಗಿ ನೀರಿಂದ ಬಸ್ದು ಬಿಡಿ. ನೀರಿನ ಅವಶ್ಯಕತೆ ಇಲ್ಲ ನಮಗೆ, ಜಸ್ಟ್ ಹಣ್ಣು ಬೆಂದರೆ ಸಾಕು. ಇದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾಗುವಷ್ಟರೊಳಗೆ ಒಂದು ಸಣ್ಣ ಮಸಾಲೆನ ನಾವು ರುಬ್ಕೊಳ್ಳೋಣ. ಇಲ್ಲೊಂದು 15 ಒಣ ಮೆಣಸು ತೊಗೊಂಡಿದ್ದೀನಿ. ಬ್ಯಾಡಗಿ ಮತ್ತು ಗುಂಟೂರು ಎರಡೂ ಇದೆ. ನೀವು ಯಾವ್ದಾದ್ರು ಒಂದೇ ಮೆಣಸು ಬೇಕಾದರೂ ಯೂಸ್ ಮಾಡ್ಬೋದು. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರ್ಶಿನದ ಪುಡಿ ತೊಗೊಂಡಿದ್ದೀನಿ. ಹಾಗೆ 2 ಸ್ಪೂನ್ ಆಗುವಷ್ಟು ಹುರಿದಿಟ್ಕೊಂಡಿರುವಂಥ ಕೊತ್ತಂಬರಿನ ತೊಗೊಂಡಿದ್ದೀನಿ. ಹುರಿದಿರೋದು ಮೊದಲೇ ಹುರಿದಿಟ್ಕೊಂಡಿರೋಂಥ ಮೆಂತ್ಯ ಒಂದು ಚಿಟಿಕೆ ಆಗುವಷ್ಟು, ಹಾಗೆ ಒಂದು 6 ಲವಂಗ, ಒಂದು ಸಣ್ಣ ಪೀಸ್ ಚಕ್ಕೆನ 3ರಿಂದ 4 ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆನ ತೊಗೊಂಡಿದ್ದೀನಿ. ಹಾಗೆ ಒಂದು 3ರಿಂದ 5 ಸ್ಪೂನ್ ಆಗುವಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಒಣ ಕೊಬ್ಬರಿನೇ ಇದಕ್ಕೆ ತೊಗೋಬೇಕಾಗತ್ತೆ, ಹಸಿ ತೆಂಗಿನಕಾಯಿ ಚೆನ್ನಾಗಾಗಲ್ಲ. ಹಾಗೆ ಇದು ವಾಟೆ ಹುಳಿ ಅಂತ, ನೀವು ಇದ್ರ ಬದಲಿಗೆ ಹುಣಸೆ ಹುಳಿ ಕೂಡ ಯೂಸ್ ಮಾಡ್ಬೋದು. ಆದರೆ ವಾಟೆ ಹುಳಿನ ಪ್ರಾಪರಾಗಿ ಈ recipe ಗೆ ಬಳಸಿದ್ರೆ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಆಲ್ಮೋಸ್ಟ್ ಈ ವಾಟೆ ಹುಳಿಯನ್ನೇ ಇದನ್ನು ಯೂಸ್ ಮಾಡ್ತಾರೆ. ಹಾಗಾಗಿ ಈ recipe ಗೆ ಆದಷ್ಟು ಸಿಕ್ಕರೆ ಅದನ್ನೇ ಯೂಸ್ ಮಾಡಿ. ಜೊತೆಗೆ ಇದಕ್ಕೆ ಒಣ ಕೊಬ್ಬರಿನೇ ಯೂಸ್ ಮಾಡಬೇಕು, ಹಸಿ ಕಾಯನ್ನು ಅಲ್ಲ. ಹಸಿ ಕಾಯಿ ಹಾಕಿದ್ರೆ ಸ್ವಲ್ಪನೂ ಚೆನ್ನಾಗಾಗಲ್ಲ. ಈಗ ಇದನ್ನಷ್ಟನ್ನು ಮಿಕ್ಸರಿಗೆ ಹಾಕಿ ನೈಸ್ ಅಲ್ಲ, ಸ್ವಲ್ಪ ರಫ್ ಪೌಡರ್ ಥರ ಮಾಡ್ಕೊಳ್ಳಿ. ನೋಡಿ, ಈ ಥರ ರಫ್ ಪೌಡರ್ ಥರ ಆಗಬೇಕು. ತುಂಬ ನೈಸ್ ಆಗಿರೋ ಪೌಡರ್ ಮಾಡ್ಕೋಬಾರ್ದು, ಸ್ವಲ್ಪ ರಫ್ ಪೌಡರ್ ಮಾಡಿಕೊಂಡ್ರೆ ಬೆಸ್ಟ್. ನೋಡಿ, ಈಗ ರಫ್ ಪೌಡರ್ ಆದಂಗೆ ಇನ್ನೊಂದು ಕಡಾಯಿನ ಒಲೆ ಮೇಲಿಟ್ಟು ಒಂದು 4 ಸ್ಪೂನ್ ಅಷ್ಟು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಎಲೆ, ಹಾಗೆ ಒಂದು 2 ದೊಡ್ಡ ಈರುಳ್ಳಿನ ಹಾಕಿ ಈ ಥರ ಸ್ಲೈಸ್ ಮಾಡಿರುವಂಥ ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದ್ದಾಗೆ ನಾವು ಮಾಡ್ಕೊಂಡಿರೋ ಮಸಾಲೆ ಪೌಡರ್ನ ಕೂಡ ಇದಕ್ಕೆ ಹಾಕಿ ಹುರ್ಕೋತಾ ಇದ್ದೀನಿ. ಒಂದು 5ರಿಂದ 10 ನಿಮಿಷ ಇದನ್ನು ಹುರ್ಕೋಬೇಕು. ಮಸಾಲೆ ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಬೇಕು. ಈಗ ನಾವು ಮೊದಲೇ ಬೇಯಿಸಿ ಸ್ವಲ್ಪ ತಣ್ಣಗೆ ಮಾಡೋಕ್ಕಿಟ್ಟಂಥ ಈ ಹಣ್ಣಿನ ಪೀಸ್ಗಳನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಈ ಹಣ್ಣಿನ ಪೀಸ್ಗಳನ್ನು ಹಾಕಿ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಯಾಕಂದರೆ ಅದರಲ್ಲಿರೋ ತೇವಾಂಶನೇ ಸಾಕು, ನೀರೇನು ಹಾಕ್ಕೊಳಕ್ಕೆ ಹೋಗಬೇಡಿ.
ಯಾವ ಹಣ್ಣು ಅಂತ ಮಾತ್ರ ಹೇಳಿಲ್ವಲ್ಲ ಇವರು ಅಂತ ಡೌಟ್ ಪಡ್ತಿದ್ರ?
ಈ ಥರ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿದ ನಂತರ ಗ್ಯಾಸ್ ಫ್ಲೇಮ್ನ ಸ್ವಲ್ಪ ಸಣ್ಣದಾಗಿಟ್ಟು 1-2 ನಿಮಿಷ ಬೇಯಿಸ್ಕೊಂಡ್ರೆ ನಮ್ಮ ರುಚಿ ರುಚಿಯಾಗಿರೋ ಹಣ್ಣಿನ ಪಲ್ಯ ಇಲ್ಲಿ ರೆಡಿಯಾಗಿದೆ.
ಇದು papaya ಹಣ್ಣು ಫ್ರೆಂಡ್ಸ್. papaya ಹಣ್ಣನ್ನು ಗರ್ಭಿಣಿಯರು ಯಾವ ಕಾರಣಕ್ಕೂ ತಿನ್ನಬಾರ್ದು, ತುಂಬಾ ಡೇಂಜರಸ್ ಕೂಡ ಹೌದು. ಇದನ್ನು ತಿನ್ನೋದ್ರಿಂದ ಹೊಟ್ಟೆಲಿರುವಂಥ ಮಗುವಿನ ಹೆಲ್ತ್ಗೆ ತುಂಬಾ ಎಫೆಕ್ಟ್ ಆಗುತ್ತೆ.
ಈಗಲೂ ನಿಮಗೆ ಡೌಟ್ ಆಗ್ತಿರೋದು recipe ನೇ ಆಗೋಯ್ತು.
ಹಾಗಾಗಿ ದಯಮಾಡಿ ಗರ್ಭಿಣಿಯರು ಈ recipe ನ ಮಾಡಬೇಡಿ, ಮಾಡಿದ್ರೂ ಕೂಡ ತಿನ್ನಬೇಡಿ. ಜೊತೆಗೆ ತುಂಬ ಟೇಕರ್ ಆಗಿ ಇರಿ. ನೀವು ಬೇಕಿದ್ದರೆ ಇದೇ ಮಸಾಲೆನ ರುಬ್ಬಿಟ್ಟು ಅದಕ್ಕೆ ಆಲೂಗಡ್ಡೆನ ಹಾಕಿ ಮಾಡ್ಕೋಬೋದು ಇದೇ ಥರ, ಅಥವಾ ಸುವರ್ಣಗಡ್ಡೆನ ಬಳಸಿ ಮಾಡ್ಬೋದು, ಅಥವಾ ಕೆಸುವಿನ ಗೆಡ್ಡೆಗಳನ್ನು ಬಳಸಿ ಈ recipe ನ ನೀವು ಟ್ರೈ ಮಾಡ್ಬೋದು. ನಿಮಗೆ ಚಿಕನ್ಗೆ ಕೂಡ ಇದೇ ಥರ ಮಸಾಲೆ ರುಬ್ಬಿ ನೀವು ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಈ recipe ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ದಯಮಾಡಿ ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇನ್ನೊಂದು ಹೊಸ recipe ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ನಮ್ಮ ಬ್ಯೂಟಿಫುಲ್ ಅಡುಗೆ ಮನೆಯನ್ನು. ದಯವಿಟ್ಟು ಸಪೋರ್ಟ್ ಮಾಡಿ. ನಮಸ್ಕಾರ.